ಮುಂಭಾಗದಲ್ಲಿ ನೆರೆದಿರುವ ನಾಗರಿಕರಿಗೂ ನನ್ನ ನಮನಗಳು. ನಾನಿಲ್ಲಿ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ಇದೇನಂದ್ರೆ ಪ್ರಧಾನ ಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ. ಇಲ್ಲಿ ಉತ್ತಮ ಗುಣಮಟ್ಟದ ಔಷಧಿಗಳು ಅತಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ. ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಬಹುದು. ಕೆ ಬೈಪಲ್ಲಿ, ಇದು ಮುಳಬಾಗ್ಲು ಕೆ ಬೈಪಲ್ಲಿ ರಸ್ತೆ, ಜೆಮಿನಿ ಸ್ಟುಡಿಯೋ ಆಪೋಸಿಟ್ ಕೇಂದ್ರ ತೆರೆದಿದ್ದೇವೆ. ಬೆಳಗ್ಗೆ 8:30ರಿಂದ ರಾತ್ರಿ 9ವರೆಗೂ ಇರುತ್ತೆ, ತಗೋಬಹುದು. ಹೊರಗಡೆ ದುಬಾರಿ ಇರೋ ಮೆಡಿಸಿನ್ಗಳು ಕೂಡ ಇಲ್ಲಿ ತುಂಬಾ ಕಡಿಮೆ ಬೆಲೆಗೆ ಸಿಗತ್ತೆ. ಜೊತೆಗೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನೀವು ಹೊರಗಡೆ ತಗೊಳ್ಳೋರಾದ್ರೆ ಉಚಿತ ಸಿಗುವಂತದ್ನ ಬಳಸ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಅಕಸ್ಮಾತ್ ನೀವು ಹೊರಗಡೆ ತಗೋಬೇಕು ಅನ್ನೋದನ್ನ ಈ ಜನೌಷಧಿ ಕೇಂದ್ರಗಳಲ್ಲಿ ತಗೊಂಡ್ರೆ ನಿಮ್ ಮಂತ್ಲಿ ಸೇವಿಂಗ್ಸ್, ತಿಂಗಳ ಸೇವಿಂಗ್ಸ್ ನ ಸೇವ್ ಮಾಡ್ಕೊಳ್ಬಹುದು. ಹೊರಗಡೆ 1000, 2000 ಇರೋಂಥದ್ದು ನಿಮ್ಗೆ ಇಲ್ಲಿ 500, 600 ರೂಪಾಯಿ ಆ ಇದ್ರಲ್ಲಿ ಸಿಗತ್ತೆ. ಜನರಲ್ ಹೇಳೋದಾದ್ರೆ ಒಂದು ಪೇನ್ ಕಿಲ್ಲರ್ ಆಯಿಂಟ್ಮೆಂಟ್, ನೋವಿಗೆ ಹಚ್ಚೋ ಆಯಿಂಟ್ಮೆಂಟ್ ಮೂನೆ ಆಗ್ಬೋದು. ಒಂದು ಎಕ್ಸಾಂಪಲ್ ನಾನು ಹೇಳೋದಾದ್ರೆ ಬ್ರ್ಯಾಂಡ್ 1000 ಇದಾವೆ, ಅಂತದಿಲ್ಲಿ ನಮ್ಮಲ್ಲಿ ಬರೀ 24 ರೂಪಾಯಿಗೆ ಸಿಗತ್ತೆ. ಒಂದು ಡೈಕ್ಲೋ ಸ್ಪ್ರೇ ಹೊರಗಡೆ 100, 150, ನಮ್ಮಲ್ಲಿ 55 ರೂಪಾಯಿ. ಪ್ರತಿಯೊಂದು ಮೆಡಿಸನ್ನು ಅಷ್ಟೇ, ಎಲ್ಲದಕ್ಕೂ ಸಿಗತ್ತೆ. ನೀವು ಒಮ್ಮೆ ಭೇಟಿ ಕೊಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ತಗೊಂಡ್ ಹೋಗ್ಬೋದು. BP sugar ಮಾತ್ರೆಗಳಂತೂ ತುಂಬಾ ಕಡಿಮೆಯಲ್ಲಿ ಸಿಗತ್ತೆ. ಹೊರಗಡೆ 150, 200 ಇರೋಂಥದ್ದು ಇಲ್ಲಿ ನಮ್ಮಲ್ಲಿ 27, 32 ಅಷ್ಟರಲ್ಲಿ ಸಿಗತ್ತೆ. ಪ್ರತಿಯೊಬ್ರು ಸದುಪಯೋಗ ಪಡಿಸ್ಕೊಳ್ಬೇಕಂತ ನಾನು ಕೋರ್ಕೊಳ್ತೇನೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ ಹರೀಶ್ ಗೌಡರವರಿಗೆ ಧನ್ಯವಾದಗಳು. Thank you.